ಹಾಯ್ ಹಲೋ ವೀಕ್ಷಕರೇ, ಮತ್ತೆ ಹೇಗಿದ್ದೀರಾ? ನಾವು ಇವತ್ತು ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ಇವತ್ತು ದೀಪೋತ್ಸವ ಇರುವುದರಿಂದ ನಾವು ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೋಡಿ, ಇಲ್ಲಿ ಏನೆಲ್ಲ ಆಗ್ತಾ ಉಂಟು ಅಂತೇಳಿ ನಾವು ನೋಡುವ. ನಾವು ಯಾಕಂತ ಹೇಳಿದ್ರೆ ರಾತ್ರಿ ಬರಬೇಕಿತ್ತು, ರಾತ್ರಿ ನಾವು ಬರಲಿಲ್ಲ. ನಾವಾಗಿ ಮಧ್ಯಾಹ್ನ ಸಮಯದಲ್ಲಿ ಬಂದಿದ್ದೇವೆ. ನೋಡುವ, ಊಟ ಎಲ್ಲ ಮಾಡಿ ಈಗ ನಾವು ದೇವಸ್ಥಾನದ ಮುಂದೆಗಡೆ ಬಂದಿದ್ದೇವೆ. ನೋಡುವ ಏನೆಲ್ಲ ಉಂಟು ಅಂತ ನೋಡುವ. ಪುಟ್ಟ ಬಂದು ನೋಡಿ. ಈಗ ನಾವು ದೇವಸ್ಥಾನದ ಕಡೆ ಹೋಗ್ತಿದ್ದೇವೆ. ಯಾಕೆಂತ ಹೇಳಿದ್ರೆ ಇವಲ್ಲಿಗೆ
ನಿಗದಿತವಾದ ಜಾಗ.
ನೋಡಿ ವೀಕ್ಷಕರೇ, ಇಲ್ಲಿ ಒಂದು ಪಾರ್ಕ್ ಉಂಟು. ಆ ಪಾರ್ಕಿನ ಒಳಗಡೆ ನಾವು ಈಗ ಹೋಗ್ತಿದ್ದೇವೆ, ನೋಡುವ.
ಹಾಗೆ ಎದುರುಗಡೆ ಧರ್ಮಸ್ಥಳದ ಎದುರುಗಡೆ ಒಂದು ಪಾರ್ಕ್ ಇದೆ. ಅಲ್ಲಿಗ ಪಾರ್ಕ್ ಹತ್ರ ಸುತ್ತಾಡ್ತಾ ಇದ್ದೇವೆ. ನೋಡುವ ಯಾವ ತರ ಪಾರ್ಕ್ ಉಂಟು ಅಂತ ತೋರಿಸ್ತಿದ್ದೇವೆ.
ನೀವು ಕೂಡ ಇಲ್ಲಿ ಧರ್ಮಸ್ಥಳ ಕಡೆ ಬಂದರೆ ಈ ಪಾರ್ಕಿನ ಒಳಗಡೆ ಬನ್ನಿ, ಭಾರಿ ಚಂದ ಉಂಟು.
ನಾವು ನೋಡ್ತಾ ಇರ್ತೇವೆ, ನಮ್ದೆಲ್ಲ ಮಾಡಿ. ಕಲರ್ ಕಲರ್ ಮೀನು ಉಂಟು. ಬಾ, ಬಾ.
ನೋಡಿ, ಈ ಕೆರೆಯಲ್ಲಿ ದೊಡ್ಡ ದೊಡ್ಡ ಮೀನುಗಳೆಲ್ಲ ಉಂಟು.
ಎಲ್ಲಿದ್ದಾನೆ? ಇಲ್ಲಿ ಬಾ ಮಹನ್, ಈಗ ಇಲ್ಲಿ ತೆಗೆಯುವ ಬಾ. ಅಪ್ಪು, ಒಂದ್ಸಲ ಈಚೆ ತಿರುಗು. ಇಲ್ಲಿ ನೋಡಿ, ಸಣ್ಣ ಕೆರೆ. ಇದರಲ್ಲಿ ಅಂದ್ರೆ ನೋಡಿ, ಇಲ್ಲಿ ಗ್ಲಾಸ್ ಹಾಕಿದ್ದಾರೆ. ಯಾಕಂದ್ರೆ ಇಲ್ಲಿ ಮಕ್ಕಳು ಅಂದ್ರೆ ಇದು ಓಪನ್ ಇರುತ್ತಲ್ಲ, ಅದಕ್ಕೆ ಗ್ಲಾಸ್ ಹಾಕಿದ್ದಾರೆ. ನೋಡಿ, ಯಾವ ರೀತಿ ಕಲರ್ ಕಲರ್ ಮೀನು ಉಂಟು ಅಂತ ನೋಡಿ ಅಂತೆ. ಕಲರ್ ಕಲರ್ ಮೀನು, ದೊಡ್ಡ ದೊಡ್ಡ ಮೀನು ಇಲ್ಲಿ ಉಂಟು. ತುಂಬಾ ಚೆನ್ನಾಗಿತ್ತು ನೋಡಿ.
ಇಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರೆ ಸ್ವಲ್ಪ ಜಾಗೃತಿ ಇರಬೇಕಾಗ್ತದೆ. ಯಾಕೆಂದರೆ ಗ್ಲಾಸನ್ನೆಲ್ಲ ಒಡೆಯದಾಗಿ ನಾವೇ ನೋಡಬೇಕಾಗ್ತದೆ. ನಮ್ಮ ಹುಡುಗ ನೋಡಿ, ಏನೋ ಒಂದು ಕೆಲಸ ಮಾಡ್ತಿದ್ದಾನೆ. ಅದಕ್ಕೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬರುವಾಗ ಸ್ವಲ್ಪ ಜಾಗೃತಿಯಲ್ಲಿ ನೋಡಿ. ನೋಡಿ, ದೊಡ್ಡ ದೊಡ್ಡ ಮೀನುಗಳೆಲ್ಲ. ನೋಡಿ, ಇದೊಂದು ಎಷ್ಟು ದೊಡ್ಡ ಮೀನು ನೋಡು. ಇದು ಬಿಳಿದು ಮೀನು ನೋಡಂತೆ.
ಹೌದು ರೀ, ವಾವ್. ಅದು ನೋಡಿ, ಆರೆಂಜ್ ಕಲರ್ ತುಂಬಾ ಚೆನ್ನಾಗಿದೆ ಅಲ್ಲ? ಅಪ್ಪು.
ನೋಡಿ, ಇವನು ಏನೋ ಮಾಡ್ತಿದ್ದಾನೆ ಮೀನಿಗೆ.
Colour colour.
ಕೈಯಲ್ಲಿ ಸಿಕ್ಕಿದ್ರೆ ಇಡೀ ಒಂದು.
ಈ ಡ್ರೆಸ್ ಎಲ್ಲ ಮೀನು ಮತ್ತೆ ಚಿಟ್ಟೆಯನ್ನು ನೋಡಿ ಕಲರ್ ಕಲರ್ ಮಾಡಿರೋದು ಅಂತ ಅನ್ನಿಸ್ತಿದೆ ಅಲ್ವಾ? ಆ ತರ ಕಲರ್ ಕಲರ್ ಉಂಟು.
ಮೊದ್ಲು ಈ ಮೀನುಗಳೆಲ್ಲ ಇಲ್ಲಿ ಗ್ಲಾಸ್ ಹೌಸ್ನ ಒಳಗಿತ್ತು. ಈಗ ಇದನ್ನು
ಅಕ್ವೇರಿಯಂ ತರ ಮಾಡಿದ್ರು.
ಈಗ ಓಪನ್ ಪ್ಲೇಸ್ ಅಲ್ಲಿ ಇಟ್ ಹಾಕಿದ್ದಾರೆ.
ಆಗಿ ನೋಡ್ಲಿಕ್ಕೆ
ನೋಡಿ, ಇದೆಲ್ಲ ಎಷ್ಟು ದೊಡ್ಡ ದೊಡ್ಡ ಮೀನುಗಳು ನೋಡಿ. ಇದೊಂದು ಬಹಳಷ್ಟು ದೊಡ್ಡ ಮೀನು ನೋಡಿ. ಆ ಕಪ್ಪಿದ ಮೀನು ಎಷ್ಟು ದೊಡ್ಡ ಉಂಟು ನೋಡಿ. ಬಹಳ ದೊಡ್ಡ ಮೀನು.
ಡ್ರೆಸ್ ಎಲ್ಲ ತರ.
ಜೆಮ್ಸ್ ಅನ್ನು ಹಾಕಿ ತೆಗಿ. ಜೆಮ್ಸ್ ಅನ್ನು ಹಾಕಿದಾಗೆ ಮಾಡು, ಫುಲ್ ಹಾಕ್ಲಿಕ್ಕೆ ಹೋಗ್ಬೇಡ.
ಬೇಡ, ನೀನಿನ್ನು ಅದನ್ನು.
ಜೇಮ್ಸ್ <laughs> ಯೂಸ್ ಮೀ.
ಇಲ್ಲೆಲ್ಲ ಸ್ವಲ್ಪ ಕೆಲಸ ಮಾಡಿ ಬಾರಿ ಚಂದ ಮಾಡಿದ್ದಾರೆ. ಅವತ್ತೊಂದು ಸರಿ ನಾವು ಬರುವಾಗ ಈ ಥರ ಎಲ್ಲ ಇರಲಿಲ್ಲ. ಸ್ಟೆಪ್ ಎಲ್ಲ ಮಾಡಿದ್ದಾರೆ. ಮತ್ತೆ ಪ್ರಾಯದವರಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಈ ಥರ ಸ್ಟೆಪ್ ಮಾಡಿದ್ದಾರೆ ನೋಡಿ. ಸುತ್ತಮುತ್ತಲು ಬಾರಿ ಚಂದ ಮಾಡಿದ್ದಾರೆ.
ನಾವು ಅಷ್ಟು ದೂರದಿಂದ ಬರುವಾಗ, ಈ ಬಿಸಿಲಿಗೆ ಬರುವಾಗ ತುಂಬಾನೇ ಸುಸ್ತಾಗ್ತಿತ್ತು. ಆದರೆ ಇವಾಗ ಈ ಪಾರ್ಕಿಗೆ ಬಂದ ಮೇಲೆ ತುಂಬ ಖುಷಿ ಆಗ್ತಾ ಉಂಟು. ಯಾಕಂದ್ರೆ ತಂಪಾದಂತಹ ವಾತಾವರಣ, ಹಚ್ಚ ಹಸಿರಿಂದ ತುಂಬ ಕೂಲ್ ಕೂಲ್ ಆಗ್ತಾ ಉಂಟು. ಎಲ್ಲ ತುಂಬಾ ಜನರು ಇಲ್ಲಿ ಬಂದು ವಿಶ್ರಾಂತಿ ಪಡೀತಿದ್ದಾರೆ.
ಇಲ್ಲಿ ಯಾಕೆಂತ ಯಾಕೆಂತ ಹೇಳಿದ್ರೆ ಇಲ್ಲಿ ಸೂರ್ಯನ ಬೆಳಕು ಕೂಡ ಅಷ್ಟೇನು ಬೀಳುದಿಲ್ಲ. ಸುತ್ತಮುತ್ತ ಎಲ್ಲ ಮರ ಗಿಡ ಎಲ್ಲ ಇರುವುದರಿಂದ ಹಾಗೆ
ನೆರಳಾಗಿರ್ತದೆ. ನೆರಳಲ್ಲಿ.
ಬಾರಿ ಕೋಲ್ಡ್ ಉಂಟು ಇಲ್ಲಿ. ಯಾರು ಬಂದ್ರೆ ಸಹ ಈ ಹುಲ್ಲಿನಲ್ಲಿ ಸ್ವಲ್ಪ ಮಲಗದೆ ಹೋಗುದಿಲ್ಲ ಅಂತ ಇಲ್ಲಿ ಕಾಣ್ತದೆ. ಆ ತರ ಉಂಟು ಇಲ್ಲಿ ಹುಲ್ಲುಗಳೆಲ್ಲ.
ಕೊಡೆ ಕೊಡೆ, ನಾನು ಮತ್ತೆ ಮಗನ ಕೊಡೆಯೊಳಗೆ. ಆಯ್ತಾ?
ಹಾ, ನೋಡಿ, ಇಲ್ಲಿ ಜೋರಾಗಿ ಮಿನಿ ಮಳೆ ಬಂದ್ರೆ ಕೊಡೆಯ ಒಳಗೆ ನಿಲ್ಲುವಂತ ವ್ಯವಸ್ಥೆ ಕೂಡ ಉಂಟು ನೋಡಿ. ಇಲ್ಲಿ ಇವರಿಬ್ಬರು ಕೊಡೆಯೊಳಗೆ ನಿಂತಿದ್ದಾರೆ. ನಾವೀಗ ಇಲ್ಲಿ ಪಾರ್ಕಿನಲ್ಲಿ ಕೂತ್ಕೊಂಡಿದ್ದೀವಿ. ನಾವು ಇವತ್ತು ಬೆಳಿಗ್ಗೆ ಸುಮಾರು ಒಂದು ಎಷ್ಟು ಗಂಟೆಗೆ?
8:30ಗೆ ಮನೆಯಿಂದ ಹೊರಟಿದ್ದೇವೆ.
8:30ಗೆ ಮನೆಯಿಂದ ಹೊರಟಿದ್ದೀವಿ. ಇಲ್ಲಿಗೆ ಬರುವಾಗ ಸಾಧಾರಣ ಒಂದು 1.5 ಗಂಟೆ ಆಗಿದೆ. ಬಂದು ದೇವಸ್ಥಾನಕ್ಕೆ ಬಂದು ನಮಗೆ ನಾವು ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕಿತ್ತು, ಅಲ್ಲೆಲ್ಲ ಹೋಗಿ ಮತ್ತೆ ಇಲ್ಲಿಗೆ ಬಂದದ್ದು. ನಮಗೇನ ಬಂದ ಕೂಡ್ಲೇನೆ ಏನೋ ಒಂದು ಪಡೀಲಿಕ್ಕೆ ಆಯಿತು.
ದೇವರ ದರ್ಶನ ಪಡೀಲಿಕ್ಕೆ ಆಯ್ತು.
ಇಲ್ಲದಿದ್ರೆ ಅಷ್ಟು ಪಕ್ಕ ದೇವರ ದರ್ಶನ ಸಿಕ್ಕುದಿಲ್ಲ. ನಾವು ಯಾಕಂತ ಹೇಳಿದ್ರೆ ದೇವಸ್ಥಾನದ ಎದುರುಗಡೆಯಿಂದಲೇ ಒಳಗಡೆ ಹೋಯ್ತು. ಇಲ್ಲದಿದ್ರೆ ಅಲ್ಲಿ ಒಳಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ.
ನಮ್ಗೆ 2:30ಗೆ ಕ್ಲೋಸ್ ಆಗ್ತದೆ ಅಲ್ಲ?
2:30ಗೆ ಕ್ಲೋಸ್ ಆಗ್ತದೆ. ಇಲ್ಲದ್ರೆ 5 ಗಂಟೆ ನಂತರ ಒಳಗಡೆ ಹೋಗ್ಲಿಕ್ಕೆ ಆಯ್ತು. ಆದ್ರೆ ನಾವು ಒಂದು 2 ಗಂಟೆಯ ಸಮಯದಲ್ಲಿ ಇಲ್ಲಿ ಬಂದು ಮುಟ್ಟಿದರಿಂದ ನಮಗೆ ದೇವರ ದರ್ಶನ ಸಿಕ್ಕಿತು. ನಾವು ಯಾಕೆಂತ ಹೇಳಿದ್ರೆ ಸಿಗ್ತದಾ ಇಲ್ಲವೋ ಅಂತ ಎಣಿಸ್ಕೊಂಡು ದೇವಸ್ಥಾನದ ಮುಂಭಾಗಕ್ಕೆ ಬಂದೆವು. ಬರುವಾಗ ಅಲ್ಲಿ ಹೇಳಿದ್ರು, ಆ ದರ್ಶನಕ್ಕೆ ಹೋಗುವವರು ಬೇಗ ಬೇಗ ಹೋಗಿ, ಇನ್ನು ಬಂದಾಗ್ತದೆ ಬಂದಾಗ್ತದೆ ಅಂತೇಳಿ. ಅಷ್ಟು ಹೇಳಿದ್ದೇ ತಡ, ನಾವು ಎದುರುಗಡೆಯಲ್ಲಿದ್ದೆವು, ಅಲ್ಲಿಂದಲೇ ಸೀದಾ ಒಳಗೋದು. ಹಾಗೆ ಒಂದು ದರ್ಶನ ಒಂದು ಕರೆಕ್ಟ್ ಆಯ್ತು ನಮಗೆ ದೇವರದ್ದು. ನಾವು ಅಂತೂ ಅನಿಸಿರ್ಲಿಲ್ಲ ಆ ದೇವರ ದರ್ಶನ ಆಗ್ತದೆ ಅಂತ. ಅದು ಅಂತೂ ಇಲ್ಲಿ ಈಗ ದೀಪೋತ್ಸವ ಇರುವುದರಿಂದ ಬಹಳಷ್ಟು ಜನ ಜಾಸ್ತಿನೇ ಇದ್ದಾರೆ. ಆದರೆ ಏನ ಒಂದು ಸಂದರ್ಭ ಒಂದು ಸಿಕ್ಕಿತ್ತು, ನಾವಂತೂ ಎನಿಸಿರ್ಲಿಲ್ಲ. ಹಾಗೆಲ್ಲ ದೇವಸ್ಥಾನ ಎಲ್ಲ ನೋಡಿ ಹೀಗೆ ಹೊರಗಡೆ ಬಂದು ಇಲ್ಲಿ ಪಾರ್ಕಿನಲ್ಲಿ ಬಂದು ಕೂತ್ಕೊಂಡಿದ್ದೇವೆ ಈಗ.
ಇಲ್ಲಾಂದ್ರೆ ಈ ಧರ್ಮಸ್ಥಳಕ್ಕೆ ಬಂದ್ರೆ ತುಂಬಾ ಕಷ್ಟಪಟ್ಟೆ ದೇವರ ದರ್ಶನ ಪಡುವಂತದ್ದು. ಅದೇ ನಮ್ಗೆ ಆರಾಮವಾಗಿ ದೇವರ ದರ್ಶನ ಪಡಿಲಿಕ್ಕಾಯ್ತು. ಯಾಕೋ ಮಂಜುನಾಥನ ಮಹಿಮೆ ಅಂತ ಹೇಳ್ಬೋದು.
ಹಾಗೆ ಇಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೀಲಿಕ್ಕೆ ಕೂತ್ಕೊಂಡಿದ್ದೇವೆ. ನೋಡಿ, ನಮ್ಮ ಮಗನು ಅಂತೂ ಶಾಲೆಗೆ ರಜೆ ಮಾಡಿ ಬಂದು ಎಂಜಾಯ್ ಮಾಡ್ತಿದ್ದಾನೆ.
ಅವನಿಗೆ ಕೇಳ್ಬೇಕಷ್ಟೇ, ನಿಂಗೆ ಯಾವ್ದು ನೋಡಿ ಖುಷಿ ಆಯ್ತು ಮಹಾನ್?
ಅಕ್ವೇರಿಯಂ ನೋಡಿ.
ಅಕ್ವೇರಿಯಂ ಇರ್ಲಿಲ್ಲ, ಓಪನ್ ಆಗಿತ್ತಲ್ಲ ಅದು ಗ್ಲಾಸ್ ಅಲ್ಲಿ. ಅವನಿಗೆ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ಸಣ್ಣ ಮಗು ಇರುವಾಗ ಬಂದಿದ್ದೇವೆ ಏನೋ, ಆದ್ರೆ ದೊಡ್ಡದಾದ್ಮೇಲೆ ಬಂದಿರೋದು ಇದೇ ಫಸ್ಟ್ ಟೈಮ್. ಹಾಗಾಗಿ ಅವನಿಗೆ ತುಂಬಾ ಖುಷಿ ಆಗಿದೆ. ಅವನು ನಮ್ಮನ್ ಬಿಟ್ಟು ಎಲ್ಲೆಲ್ಲೋ ಓಡಾಡುದು, ಆ ತರ ಒಂಥರ ರಶ್ ಇಲ್ಲ, ಖುಷಿಯಾಗಿದೆ ಅವನಿಗೆ.
ಗ್ಲಾಸ್ ಮುಟ್ಲಿಕ್ಕಿಲ್ಲ, ಗ್ಲಾಸ್ ಮುಟ್ಟಬಾರ್ದು.
ನೋಡಿ, ಇದು ಮೀನಿತ್ತು ಗ್ಲಾಸ್ ಹೌಸ್. ಅದನ್ನೆಲ್ಲ ನಾವು ನೋಡಿಕೊಂಡು ಬಂದೆವು. ನೋಡಿ, ಈ ಪಾರ್ಕಿನಲ್ಲಿ ಎಲ್ಲರೂ ಸಹ ನಿದ್ದೆ ಮಾಡ್ತಾನೆ ಇದ್ದಾರೆ. ನೋಡಿ, ಅದನ್ನು ಒಬ್ಬರು ಕಾದು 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 ಕೂತ್ಕೊಂಡು ಕೂತ್ಕೊಂಡು ಅವರು ಕೂಡ ನಿದ್ದೆ ಮಾಡ್ತಾನೆ ಇದ್ದಾರೆ. ನೋಡಿ, ಇಲ್ಲಿ ಕೂತ್ಕೊಂಡಿದ್ದಾರೆ. ಇದು ನೋಡಿ, ಇದು ಶಾರದಾ ಮಂಟಪ. ಮಕ್ಕಳಿಗೆಲ್ಲ, ಕಲಿಯುವ ಮಕ್ಕಳಿಗೆ. ನೋಡಿ, ಇದೊಂದು ಕಾರಂಜಿ. ಮೊಸಳೆಯ ಮೇಲೆ ಯಾವುದೋ ದೇವತೆ ನಿಂತುಕೊಂಡಾಗಿ ಕಾಣ್ತುಂಟು ನೋಡಿ. ರಾತ್ರಿ ಸಮಯದಲ್ಲಿ ಫುಲ್ ಲೈಟಿಂಗ್ ಆಗಿ ನೋಡ್ಲಿಕ್ಕೆ ಭಾರಿ ಚಂದ ಇರ್ಬೋದು. ನೋಡಿ, ನಮ್ದು ಪಾರ್ಕ್ ಎಲ್ಲ ನೋಡಿ ಆಯ್ತು. ಇನ್ನು ಹೊರಗಡೆ ಹೋಗುದು. ಇವತ್ತು ಮಾತ್ರ ಬಹಳಷ್ಟು ಬಿಸಿಲು ಉಂಟು. ಬಿಸಿಲಲ್ಲಿ ಅಂತೂ ನೋಡ್ಲಿಕ್ಕೆ ಆಗುದಿಲ್ಲ. ನಾವಿನ್ನು ಕೆಲವು ಪರ್ಚೇಸಿಂಗ್ ಎಲ್ಲ ಎಂತ ಉಂಟು ಅಂತ ನೋಡಿಕೊಂಡು ಮತ್ತೇನು ಹೊರಡುದು. ನೋಡಿ, ಈಗ ಸಮಯ 4 ಗಂಟೆ ಆಯಿತು.
ಇಬ್ಬಿ ಅಲ್ಲಿ ಉಗುಳಿದ್ದಾರೆ ಆಚೆ ಆಚೆ.
ನೋಡಿ, ಇಲ್ಲಿ ಉದ್ದಕ್ಕೆ ಸಂತೆಗಳೆಲ್ಲ ಮಾರ್ಲಿಕ್ಕೆ ಇಟ್ಟಿದ್ದಾರೆ. ಏನೋ ಇವತ್ತು ಜನ ಬಹಳಷ್ಟು ಕಡಿಮೆ ಇದೆ. 20 ರೂಪಾಯಿ ಇದ್ರೆ ತೆಕ್ಕು, ನಮಗೆ ಎಷ್ಟು ಸಹ ಬೇಕಲ್ಲ. ನೋಡಿ, ಇಲ್ಲಿ ಜೇಡಿ ಮತ್ತೆ ಚಂದನ, ಕುಂಕುಮ, ಅರಸಿನ, ವಿಭೂತಿ ಇದನ್ನೆಲ್ಲ ಇಲ್ಲಿ ಮಾರ್ತಿದ್ದಾರೆ. ನಮ್ಮ ಮನೆಯವರು ಏನೋ ಒಂದು ಜೇಡಿ. ಹಾ, ತೆಕೋ ತೆಕೋ.
ಏ, ಬೀಳ್ತದೆ.
ಸೂಪರ್. ನಮಗೆ ತಿರುಗಾಡಿ ತಿರುಗಾಡಿ ಸಾಕಾಯಿತು. ನಾವೀಗ ಅಣ್ಣಪ್ಪ ಸ್ವಾಮಿ ಗುಡಿಯ ಮುಂದೆ ಇದ್ದೇವೆ, ಇನ್ನು ಹೊರಡೋದು ಅಂತೇಳಿ. ನಮ್ಮದು ತಿರುಗಾಡಿ ಎಲ್ಲ ಆಯಿತು, ಇನ್ನು ನಾವು ಹೊರಡುದು. ಇದ್ದ ಪರ್ಸೆಲ್ಲ ಖಾಲಿ ಆಗ್ತಾ ಬರ್ತುಂಟು ಇನ್ನು ಜಾಸ್ತಿ ಸಮಯ ನಿಂತರೆ.